ಸರಿ, ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇರೋದು ಯಾಕೆ ಮತ್ತು ಯಾರು ಅಂತ ನೀವು ಹೇಳಿದ್ರೆ ಆನಂದ್ ಗುರೂಜಿ ಅಲ್ಲ, ಆನಂದ್ ಗುರೂಜಿನ ಬಳಸ್ಕೊಳ್ತಾ ಇದಾರೆ ಅಂತ.
ಬಳಸ್ತಿದ್ದಾರೆ ಈಗ.
ಅವ್ರನ್ನ ಬಳಸ್ಕೊಳ್ತಾ ಇರೋರು ಯಾರು? ಯಾವ್ದೋ ಒಂದು ಹತ್ತು ದಿನ ಬಿಟ್ಟು ಎಲ್ಲ ಪ್ರೂಫ್ ಕೊಡ್ತೀವಿ ಅಂದ್ರೆ ಅದು ನೀ ಕೊಡಕ್ಕೆ ಏನ್ ಸಮಸ್ಯೆ?
ಅಲ್ಲ, ಹತ್ತು ದಿನ ಅಲ್ಲ, ಹತ್ತು ದಿನ ಅಲ್ಲ, ಇಪ್ಪತ್ತೈದನೇ ತಾರೀಕಿಗೆ ಇಪ್ಪತ್ತೈದನೇ ತಾರೀಕಿಗೆ ಯಾವ ಮೀಡಿಯಾಗಳು ಯಾವ್ಯಾವ ಮೀಡಿಯಾಗಳು ಸುಳ್ಳು ಸುದ್ದಿಗಳನ್ನ ಹಾಕಿದ್ರಲ್ಲ ನನ್ನ ಬಗ್ಗೆ, ನನ್ನ ಬಗ್ಗೆ ಸುಳ್ಳು ಇಲ್ಲ ಸಲ್ಲದ ಸುದ್ದಿಗಳನ್ನ ಹೇಳ್ತಿದಾರಲ್ವಾ, ಇವಳು ಏನೋ ವಸೂಲಿ ಮಾಡೋ ವಸೂಲಿ ಮಾಡೋಳು, ಇವಳ್ದು ಗ್ಯಾಂಗ್ ಇದೆ, ಇವಳ್ದು ಏನಪ್ಪಾ ಇವ್ರು ಇದೇ ಕೆಲಸ ಮಾಡೋರು ಅಂತ ಹೇಳ್ತಿದಾರಲ್ವಾ, ಅದೇ ಮೀಡಿಯಾಗಳು ಬರ್ಲಿ ಇಪ್ಪತ್ತೈದನೇ ತಾರೀಕಿಗೆ ಪ್ರೆಸ್ ಮೀಟ್ ಅನ್ನ ಮಾಡ್ತೀವಿ, ನಿಮ್ ಮುಂದೆ ಡಾಕ್ಯುಮೆಂಟ್ ಅನ್ನ ಇಡ್ತೀವಿ.
ಹೇಳ್ಬಿಡಿ ಅತ್ಲಾಗೆ, ಒಂದ್ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆಯಲ್ಲ.
ಹಂಗೆ ಆ ಯಾವ್ಯಾವ ಮೀಡಿಯಾಗಳು ಹೇಳಿದಾರಲ್ವಾ ಹಂಗ್ ಮಾಡಿದಾಳೆ ಹಿಂಗ್ ಮಾಡಿದಾಳೆ ಅಂತ, ಅವರು ವಿತ್ ಪ್ರೂಫ್ ಹೇಳಲಿ ನನಗೆ.
ಹ್ಮ್ ಹ್ಮ್
ಈಗ ಇಷ್ಟೆಲ್ಲ ಮಾತಾಡ್ತಿರೋರು ಒಂದ್ ಸಾಕ್ಷಿ ಕೊಡಕ್ಕಾಗಲ್ವಾ ನನ್ ವಿರುದ್ಧ? ಇಷ್ಟೆಲ್ಲ ಬಡ್ ಬಾಯ್ ಬಡ್ಕೋತಿರೋರು, ಇಷ್ಟೆಲ್ಲ ನನ್ನ ಬಗ್ಗೆ ಸುಳ್ಳು ಸುಳ್ಳು ಎಲಿಗೇಷನ್ ಮಾಡೋರು ಒಂದೇ ಒಂದ್ ಸಾಕ್ಷಿ, ಒಂದ್ ಚೂರೇ ಚೂರ್ ಸಾಕ್ಷಿ ಕೊಡಕ್ಕಾಗಲ್ವಾ?
ನೀವು ಹೋಗಿದ್ದು, ಕಾರ್ ಅಡ್ಡಗಟ್ಟಿದ್ದು ಇವೆಲ್ಲವೂ ಸುಳ್ಳ ಹಾಗಾದ್ರೆ?
ಹಾ, ಕೊಡಕ್ಕಾಗಲ್ವಾ?
ಕಾರ್ ಅಡ್ಡ ಹಾಕಿದ್ದು, ಆಮೇಲೆ ಫೋನಲ್ಲಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದು.
ಸುಳ್ಳೆ, ಎಲ್ಲವೂ ಸುಳ್ಳೆ, ಅಪ್ಪಟ ಸುಳ್ಳು, ಹಂಡ್ರೆಡ್ ಪರ್ಸೆಂಟ್ ಸುಳ್ಳು.
ಹ್ಮ್ ಈಗ ಅವ್ರು ಯಾವ್ದಾದ್ರು ಒಂದು ಪ್ರೂಫ್ ನಿಮ್ಮ ಹತ್ರ ಹೆಂಗಿದೆಯೋ ಹಂಗೆ ಕೊಟ್ರೆ?
ಕೊಡ್ಲಿ, ನಾನ್ ಜೈಲ್ಗೆ ಹೋಗ್ತೀನಿ, ಈಗ್ಲೇ ಕೊಡ್ಲಿ, ಇವತ್ತೇ ಬಿಡ್ಲಿ, ನಾಳೆನೇ ಬಿಡ್ಲಿ, ನಾನ್ ಜೈಲ್ಗೆ ಹೋಗ್ತೀನಿ.
ಹಾ ಹಾ ಹ್ಮ್ ಹ್ಮ್ ಅದೆಲ್ಲವೂ ಸುಳ್ಳ ಹಾಗಾದ್ರೆ?
ನನ್ ತಪ್ಪಿದ್ಯಾ? ಹೌದು ಸುಳ್ಳೆ, ನನ್ ತಪ್ಪಿಲ್ಲ. ನಾನು ಅದಕ್ಕೆ ಧೈರ್ಯವಾಗಿ ಬಂದು ಕುತ್ಕೊಂಡು ಮಾತಾಡ್ತಿದ್ದೀನಿ. ಅಪ್ಸ್ಕ್ಯಾಂಡ್ ಅಂತಾರೆ, ಎಲ್ಲೋ ಹೋಗಿದ್ದಾಳೆ ಅಂತಾರೆ. ನಮ್ಮ ಮನೆಯವ್ರ ನಮ್ಮ ಮನೆಯವ್ರ ಪರಿಸ್ಥಿತಿ ಏನಾಗ್ಬೇಡ ಹಂಗಾದ್ರೆ? ನಮ್ ತಂದೆ ತಾಯಿಯವ್ರ ಪರಿಸ್ಥಿತಿ, ನನ್ ನನ್ ಮದ್ವೆ ಆಗ್ತಿರೋ ಹುಡುಗನ್ ಪರಿಸ್ಥಿತಿ, ಅವ್ರ ಮನೆಯವ್ರ ಪರಿಸ್ಥಿತಿ ಏನಾಗ್ಬೇಡ?
ಹ್ಮ್ ಹ್ಮ್ ಹ್ಮ್
ಇವ್ರು ಗ್ಯಾಂಗ್ ಇದೆ ಅಂತಾರಲ್ಲ, ಯಾವ ಗ್ಯಾಂಗ್ ಇದೆ?
ಹ್ಮ್
ದಿವ್ಯಾ ವಸಂತನ್ ಗ್ಯಾಂಗು, ಯಾವ ಗ್ಯಾಂಗ್ ಕಟ್ಕೊಂಡಿದೀನಿ? ಈ ಆನಂದ್ ಗುರುಜಿ ಹೇಳ್ಬೇಕಲ್ಲ ಇವಾಗ ಗ್ಯಾಂಗ್ ಇಟ್ಕೊಂಡ್ ಬಂದಿದ್ರು ಅಂತ. ಯಾವ ಗ್ಯಾಂಗು, ಎಷ್ಟ್ ಜನ ಬಂದಿದ್ರು, ನಾನ್ ಯಾವಾಗ ಬಂದಿದ್ದೆ, ಯಾವಾಗ ಹೋಗಿದ್ದೆ, ನಾನ್ ಯಾವ ಬಟ್ಟೆ ಹಾಕಿದ್ದೆ, ಯಾವ ಕಲರ್ ಡ್ರೆಸ್ ಹಾಕಿದ್ದೆ ಹೇಳ್ಬೇಕು ಅವ್ರ ಗುರುಜಿ. ಎಷ್ಟ್ ಟೈಮಿಗೆ ಬಂದಿದ್ದೆ? ಅವ್ರು ಹೇಳಿದ ಹತ್ತುವರೆಗೆ ಬಂದಿದ್ದಾರೆ ಅಂತ ಹೇಳಿದ್ದಾರೆ.
ಹ್ಮ್ ನಿಮ್ಮ ಆಕ್ರೋಶ, ಕೋಪ ಎಲ್ಲ ಅರ್ಥ ಆಗ್ತದೆ.
ಆಯ್ತಾ?
ಬಟ್ ಅದರ ನಡುವೆ ಒಂದೊಂದು ಪ್ರಶ್ನೆ ಕಾಡೋದು, ನೀವು ಹೇಳಿದ್ರಿ ಎಲ್ಲ ಚಾನೆಲ್ಗಳಿಗೂ ಉತ್ತರ ಕೊಡ್ತೀವಿ ಅಂತ, ಎಲ್ಲ ಚಾನೆಲ್ಗಳು ಇಲ್ಲ ಸಲ್ಲದ ಆರೋಪ ಮಾಡಿಲ್ಲ, ಎಫ್ ಐ ಆರ್ ಕಾಪಿ ಹಾಕಿದ್ಮೇಲೆ ಬಂದಿದ್ದಾರೆ ಅಲ್ವಾ?
ಕೊಡ್ಬೇಕಲ್ಲ. ಇಲ್ಲ ಇಲ್ಲ, ಎಫ್ ಐ ಆರ್ ಕಾಪಿ ಹಾಕಿದ್ಮೇಲೆ ಬಂದಿದೆ.
ಹಾ
ಎಫ್ ಐ ಆರ್ ಕಾಪಿ ಯಾವಾಗ ಆಗಿರೋದು? ಏಪ್ರಿಲ್ ಹದಿನೆಂಟಕ್ಕೆ.
ಹ್ಮ್ ಹ್ಮ್ ಹ್ಮ್
ಏಪ್ರಿಲ್ ಹದಿನೆಂಟಕ್ಕೆ ಇಂತಹ ಒಂದು ಮಹತ್ವದ ಗುರೂಜಿ ಬಗ್ಗೆ, ಫೇಮಸ್ ಆಗಿರುವಂತಹ ಗುರೂಜಿ ಬಗ್ಗೆ, ಫೇಮಸ್ ಆಗಿರುವಂತಹ ಗುರೂಜಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದಾಗ ಯಾಕ ಮಾಧ್ಯಮಗಳು ಆಗ್ಲೇ ಮಾತಾಡಿಲ್ಲ?
ಹ್ಮ್ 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 ನಿಮ್ಗೆ ಏನ್ ಅನ್ಸುತ್ತೆ, ಯಾಕೆ ಮಾತಾಡ್ಲಿಲ್ಲ ಅಂತ ಅನ್ಸುತ್ತೆ ನಿಮ್ಗೆ?
ಅವಾಗ್ಲೇ ಯಾಕೆ ಮಾತಾಡ್ಲಿಲ್ಲ? ಆಗ್ಲೇ ಯಾಕೆ ಮಾತಾಡ್ಲಿಲ್ಲ ಅಂದ್ರೆ ಗುರೂಜಿ ಕಾಯ್ತಾ ಇದ್ರು ನಮ್ಮ ಹತ್ರ, ನಮ್ ನಮ್ಗೆ ಕಾಲ್ ಮಾಡಿ ಹೇಳ್ತಾ ಇದ್ರು, ನಾನು ವಿಡಿಯೋಗಳನ್ನ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ, ನಾವು ಮಾಡಿಲ್ವಲ್ಲ, ಅದಕ್ಕೆ ಇವಾಗ.
ಹ್ಮ್ ಹ್ಮ್ ಅವ್ರು ಎಷ್ಟೇ ಇನ್ಫ್ಲೂಯೆನ್ಸ್ ವ್ಯಕ್ತಿ ಆದ್ರೂ ಕೂಡ ಏಕಾಏಕಿ ಹೋಗಿ ಒಂದಿನ ಎಫ್ ಐ ಆರ್ ತಗೊಳ್ಳಿ ಅಂದ ತಕ್ಷಣ ತಗೊಳಲ್ಲ, ಹಿಂದೆ ಮುಂದೆ ವಿಚಾರಿಸಿರ್ತಾರಲ್ವಾ ದಿವ್ಯಾ ಅವರೇ?
Yes ma'am.
ಹಾ, ಈಗ ಏಕಾಏಕಿ ಎಫ್ ಐ ಆರ್ ಅಂದ ತಕ್ಷಣ ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ರು ಹಿಂದೆ ಮುಂದೆ ವಿಚಾರಿಸಿರ್ತಾರೆ, ಎಫ್ ಐ ಆರ್ ಏಕಾಏಕಿ ಹಾಕಿರಲ್ಲ ಅಲ್ವಾ?
ಈಗ ಎಫ್ ಐ ಆರ್ ಹಾಕಿದ್ದಾರೆ, ನಾನು ಎಫ್ ಐ ಆರ್ ಗುರುಜಿ ಕೊಟ್ಕೊಳ್ಳಿ ಎಫ್ ಐ ಆರ್. ಅವ್ರು ಏನಂತ ಹೇಳಿರೋದು, ಸ್ಟೇ ತಗೊಂಡ್ ಬಂದಿದ್ರು, ಸುದ್ದಿ ಮಾಡಿದ್ದಾರೆ, ಆಯ್ತಾ? ಅವ್ರು ಯಾವ ಗ್ಯಾಂಗು ಏನು ಸ್ಪೆಸಿಫಿಕ್ ಆಗಿ ನನ್ ಗ್ಯಾಂಗೇ ಹೋಗಿದೆ ಅಂತ ಹೇಳಿಲ್ಲ ಎಫ್ ಐ ಆರ್ ಅಲ್ಲಿ ಹೇಳಿದ್ದಾರೆ. ಈಗ ಸ್ಟೇ ತಗೊಂಡ್ಬಂದ್ರು ಸುದ್ದಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಅವ್ರ ಗ್ಯಾಂಗ್ ಅಂತ ಹೇಳಿಲ್ಲ. ಬಟ್ ಕೆಲವೊಂದು ಮಾಧ್ಯಮಗಳಲ್ಲಿ ದಿವ್ಯಾ ವಸಂತನ್ ಗ್ಯಾಂಗೇ ಅಂತ ಹೇಳಿ ಯಾಕೆ ಟಾರ್ಗೆಟ್ ಮಾಡಿದ್ರೆ ಆ ಅಂತ ಹೇಳಿದ್ದಾರೆ.
ಎ ಒನ್ ಆರೋಪಿ ಕೃಷ್ಣಮೂರ್ತಿ, ಎ ಟು ಆರೋಪಿ Divya Vasantha, ರೈಟ್? ಹ್ಮ್.
ದಿವ್ಯಾ ವಸಂತನ್ ಗ್ಯಾಂಗ್ ಬಂದಿತ್ತು ಅಂತ ಹೇಳಿದ್ದಾರೆ ಎಫ್ ಐ ಆರ್ ಅಲ್ಲಿ, ಇಲ್ಲ ಅಲ್ವಾ? ಆನಂದ್ ಗುರೂಜಿನೂ ಅವಾಗ ಹತ್ರ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಲ್ವಾ? ಎಫ್ ಐ ಆರ್ ಅಲ್ಲೇ ಕೊಡ್ಬೇಕಿತ್ತು ಆನಂದ್ ಗುರೂಜಿ, ದಿವ್ಯಾ ವಸಂತನ್ ಗ್ಯಾಂಗ್ ಬಂದೇ ಹಿಂಗ್ ಮಾಡಿದ್ರು ಅಂತ.